ಮುಂಜಾನೆಯೇ ಎದ್ದು ಪೌರಕಾರ್ಮಿಕರ ಜೊತೆಗೆ ಪ್ರಾರ್ಥನೆ ಮಾಡುತ್ತಾ ಅವರ ಕೆಲಸ ಸ್ಥಳದಲ್ಲಿ ಖುದ್ದಾಗಿ ಅವರ ಸಮಸ್ಯೆ ಆಲಿಸುತ್ತಾ ಮಾದರಿ ನಗರಸಭೆ ಅಧ್ಯಕ್ಷೆಯಾದ ಮಂಜುಳಾ ಪ್ರಸನ್ನಕುಮಾರ್. ಹೌದು, ಚಳ್ಳಕೆರೆ ನಗರದಲ್ಲಿ ದಿನನಿತ್ಯ ಸ್ವಚ್ಛತೆಗೆ ಮುಂದಾಗುವ ಪೌರಕಾರ್ಮಿಕರ ಕಾರ್ಯ ಮಹತ್ವವಾದದ್ದು. ಇಂತಹ ಕಾರ್ಯಕ್ಕೆ ನಗರದ ಜನತೆ ಎದ್ದೇಳುವ ಮುನ್ನವೇ ಕಾಯಕ ಶುರು ಮಾಡುವ ಇವರ ಕೆಲಸಕ್ಕೆ ಧನ್ಯವಾದಗಳು ಅರ್ಪಿಸಬೇಕು. ಇಂತಹವರ ಸಂಕಷ್ಟ ಆಲಿಸಲು ಹಾಗೂ ಕಾಯಕದ ಜೊತೆಗೆ ಇರುವ ಮೂಲಕ ನೂತನ ನಗರಸಭೆ ಅಧ್ಯಕ್ಷೆ ಮಂಜುಳಾ ಇತರರ ಅಧ್ಯಕ್ಷರಿಗಿಂತ ಮಾದರಿಯಾಗಿದ್ದಾರೆ.
ನೀಡು ಸನ್ಮತಿ ಸೌಖ್ಯದಾತೆ.
ಚಳ್ಳಕೆರೆ ನಗರಸಭೆಯ ಅಧ್ಯಕ್ಷರಾದ ಮಂಜುಳಾ ಪ್ರಸನ್ನಕುಮಾರ್ ಅವರು ಈ ದಿನ ಬೆಳಗಿನ ಜಾವ ನಗರಸಭೆ ಆವರಣದಲ್ಲಿ ಪ್ರತಿದಿನ ನಡೆಯುವ ಪ್ರಾರ್ಥನೆ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಜೊತೆಗೆ ನಗರಸಭೆ ಪೌರಕಾರ್ಮಿಕರು, ಲೋಡರ್ಸ್ ಹಾಗೂ ವಾಹನ ಚಾಲಕರು, ನಗರಸಭೆ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಮಹಾಲಿಂಗಪ್ಪ ಇತರರು ಹಾಜರಿದ್ದರು.